Hi, hello, welcome to my channel. ಇವತ್ತು ಮಿನಿ ವ್ಲಾಗ್ ಮಾಡ್ತಿದ್ದೀನಿ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಈ ಚಾನಲ್ನ ನೋಡ್ತೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾವು ಒಂದು ಬರ್ಡೇ ಪಾರ್ಟಿ ವಿಸಿಟ್ ಮಾಡ್ತಿದ್ವಿ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ. ಏನಪ್ಪ ಅಂತಂದರೆ ಮಗು ಬರ್ಡೇ ಇತ್ತು, ನಾವು ಇನ್ವೈಟ್ ಮಾಡಿದರು, ಹೋಗೋಣ ಅಂತಂದ್ವಿ. ಏನಾದರೂ ಗಿಫ್ಟ್ ಕೊಡಬೇಕಲ್ವ ಮಗುಗೆ ಅಂಥೇಳಿ ಶಾಪಿಂಗ್ ಹೋದ್ವಿ. ಶಾಪಿಂಗ್ ಹೋದ್ಮೇಕಾದರೆ ಒಂದು ಶಾಪ್ ಓಪನ್ ಇತ್ತು, ಸ್ವಲ್ಪ ಲೇಟಾಗಿ ಹೋಗಿದ್ವಿ, 8:30 ಆಗಿತ್ತು. ಶಾಪಲ್ಲಿ ಹೋಗಬೇಕಾದ್ರೆ ಏನು ಜಾಸ್ತಿ ಪ್ಲೇ ಥಿಂಗ್ಸ್ ಇರಲಿಲ್ಲ, ಹಾಗಾಗಿ ಲೈಟನು ಚಿಕ್ಕದಲ್ವಾ ಶಾಪು, ಹಾಗಾಗಿ ಅಲ್ಲಿ ತಕ್ಕಂತೆ ಇತ್ತು. ಈಗ ಏನಪ್ಪ ಮಾಡೋದು, ಅವನೇನು ಬೇರೆದೇನು ಇಷ್ಟಪಡಲ್ಲ, ಲಾರಿ JCB ಅಂತವೇ ಇಷ್ಟಪಡ್ತಾನೆ ಅವನು. ಹಾಗಾಗಿ ಇನ್ನೇನು ಮಾಡೋದು ಅಂತೇಳಿ ತಗೊಂಡ್ಬಿಟ್ವಿ. ಏನೋ ಒಂದು ಚಿಕ್ಕದಾಗಿ ತಗೊಂಡ್ವಿ. ಆದರೆ ಅಲ್ಲಿ ನೋಡಿದ್ವಿ, ಈ ಥರ ಎಲ್ಲ ನೋಡಿದ್ವಿ, ಇದು ನೋಡು ಚಿಕ್ಕ ಮಕ್ಕಳಿಗೆ, ಅದು ಅವನಿಗೆ ಸರಿ ಬರಲ್ಲ ಅಂತೇಳಿ ಬೇಡ ಅಂದ್ಕೊಂಡ್ಬಿಟ್ಟು ಇನ್ನು ಬೇರೆದೆಲ್ಲ ಚಾಯ್ಸ್ ಮಾಡಿದ್ವಿ. ಈ ಬರೀ ಇಂಥವೇ ಕೇಳ್ತಾನೆ ಅವನು. ಧುವನ್ ಅಂತ ಅವನ ಹೆಸರು. ನೋಡೋಣ ಅಂತೇಳಿ ಹೋದ್ವಿ, ಎಲ್ಲ ನೋಡಿದ್ವಿ, ಒಂದು ಯಾವುದೂ ಸೆಟ್ ಆಗಲಿಲ್ಲ. ಹಾಗಾಗಿ ಇನ್ನೇನು ಮಾಡೋದು ಅಂತೇಳಿ ಕೊನೆಯದಾಗಿ ಒಂದನ್ನು ಮಾತ್ರ ಸೆಲೆಕ್ಟ್ ಮಾಡೇ ಬಿಟ್ವಿ.
ಓ, ನೋಡ್ದೆ.
ನೋಡಿ, ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿದ್ದಾದಮೇಲೆ ಇದನ್ನು ಪ್ಯಾಕಪ್ ಮಾಡಿಕೊಡಿ ಅಂತ ಹೇಳಿದರೆ ಅವರು ಬಾಕ್ಸ್ ಇಲ್ಲ, ಡೈರೆಕ್ಟಾಗಿ ಹಿಂಗೆ ಪ್ಯಾಕ್ ಮಾಡಿಕೊಟ್ರು.
ಏನಿಲ್ಲ.
ಓಕೆ, ನೋ ಪ್ರಾಬ್ಲಮ್, ಚಿಕ್ಕದಲ್ವಾ ಇದು ಅಂತೇಳಿ ಅದು ಅಡ್ಜಸ್ಟ್ ಮಾಡ್ಕೊಂಡು ಬಂದ್ವಿ. ಪ್ಯಾಕ್ ಮಾಡಬೇಕಾದ್ರೆ ಅವ್ರು ಹೇಳಿದರು, ಪ್ಯಾಕ್ ಚೆನ್ನಾಗಿ ಮಾಡ್ತೀನಿ ಮ್ಯಾಮ್, ಸಿಕ್ಕಿರೋ ಇದರಲ್ಲೇ ಕೊಟ್ಟಿದ್ದೀನಿ ಅಂತ ಹೇಳಿದರು.
ಯಾಕೆ 20 ರುಪೀಸ್ ಬಿಟ್ಟಿಲ್ವಲ್ಲ ಅನ್ನಕ್ಕ.
ಹಾಗಾಗಿ ನಾನೇನು ಮಾತಾಡಲಿಲ್ಲ, ಆಯಿತು ಸುಮ್ಮನೆ ಆದೆ.
ಮಾಡಿ ಮಾಡಿ, ಏನೋ ಒಂದ್ ಮಾಡ್ತೀರಾ ಮಾಡಿ.
ಬೆಸ್ಟ್ ವಿಶಸ್ ಹಾಕಿ ಅಂತ ಹೇಳ್ತಿದ್ದೆ.
ನಾವು ಬಿಸ್ನೆಸ್ ಮಾಡಂಗಿರೋದಿಲ್ಲ.
ಅವ್ರು ನೋಡಿದರೆ ಬೆಸ್ಟ್ ವಿಶಸ್ ಅಂತ ಇಲ್ಲ ಮ್ಯಾಮ್, ಬೆಸ್ಟ್ ವಿಶಸ್ ಹಾಕೋಣ ಅಂದ್ಕೊಂಡೆ, ಅದಿಲ್ಲ, ನೀವೇ ಬೆಸ್ಟ್ ವಿಶಸ್ ಬರ್ಕೊಳ್ಳಿ ಅಂತಂದರು.
ನೀವೇ ಬರ್ಕೊಳ್ಳಿ ಅಂತನಾ?
ಓಕೆ, ನೋ ಪ್ರಾಬ್ಲಮ್ ಅಂತೇಳಿ ಅಲ್ಲಿ ಇಸ್ಕೊಂಬಂದ್ಬಿಟ್ವಿ.
ಬೆಸ್ಟ್ ವಿಶಸ್ ನೀವೇ ಬರ್ಕೊಳ್ಳಿ ಅಂತ.
ಬಂದಿದ್ದಾದಮೇಲೆ ಮನೆಗೆ ಬಂದ್ವಿ. ಮಕ್ಳ ಕೈಯಲ್ಲಿ ಕೊಟ್ಟು ನಡೀರೋ ಹೋಗಿ ಬರೋಣ ಅಂತ ಹೋದ್ವಿ. ಮಕ್ಕಳಂತೂ ಫುಲ್ ಖುಷಿ, ಇಬ್ರಿಗೂ ಒಂದೇ ಸೇಮ್ ಕಲರ್ ಕೊಡಿ ಅಮ್ಮ ಅಂತಂದರು. ಡ್ರೆಸ್ಸು ಸೇಮ್ ಕಲರ್ ಕೊಟ್ಟೆ, ಹಾಕ್ಕೊಂಡು ಹೋದ್ವಿ. ಅಲ್ಲಿ ಫುಲ್ ಅರೇಂಜ್ಮೆಂಟ್ ಆಗಿತ್ತು. ಅವನ ಮಗು ಹೆಸರು ಧ್ರುವ ರೆಡ್ಡಿ ಅಂತ, ಧ್ರುವನ್ ರೆಡ್ಡಿ ಅಂತ ಕರೀತಾರೆ, ಹಾಗಾಗಿ ಧ್ರುವ ರೆಡ್ಡಿ. ಇದು ಕೇಕ್ ನೋಡಿ, ಇಲ್ಲಿರೋ ಕೇಕು. ಎಲ್ಲರೂ ಫುಲ್ ಜೋಶಲ್ಲಿದ್ದರು. ನಾವು ಹೋದ್ವಿ, ಸ್ವಲ್ಪ ಹಾಗೂ ಹೀಗೂ ಮಾತಾಡಿದ್ವಿ. ಮಾತಾಡಿದ್ದಾದಮೇಲೆ ಇನ್ನೇನು ಬರ್ಡೇ ಕೇಕ್ ಕಟ್ ಮಾಡೋ ಮಗು ಬಂದೇ ಬಿಡ್ತು. ಕ್ಯಾಂಡಲ್ ಹಚ್ಚು ಅಂತಂದರೆ ಅವ್ನು ಹಚ್ಚಲೇ ಇಲ್ಲ, ಭಯ ಪಟ್ಕೊಂಡ. ಹಾಗಾಗಿ ಅವ್ರ ಆಂಟಿ ಯಾರೋ ಹಚ್ಚಿದ್ರು. ಓಕೆ, ನೋಡಿದರು. ನೋಡಿ, ಎಲ್ಲರೂ ಬರ್ಡೇ ವಿಶ್ ಮಾಡಿದ್ರು ಮಗುಗೆ. ಬರ್ಡೇ ವಿಶ್ ಮಾಡಿದಾದ್ಮೇಲೆ ಅವ್ನು ಫುಲ್ ಖುಷಿ, ಅರ್ಜೆಂಟು ಕಟ್ ಮಾಡಬೇಕು, ತಿನ್ನಬೇಕು ಅಂತ ಅಲ್ವಾ, ಮಕ್ಕಳಿಗಿರೋದು ಅದೇ ಅಲ್ವಾ. ಹಾಗಾಗಿ ಮಕ್ಕಳಂದರೆ ಹೀಗೆ ಇರಬೇಕು, ತಿನ್ನಬೇಕು, ಎಲ್ಲ ಥರನೂ ತಿನ್ನಬೇಕು. ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಹೇಳಬಾರ್ದು. ಎಲ್ಲ ವಿಟಮಿನ್ಸೇ ಎಲ್ಲನೂ ಬೇಕು. ಜಂಕ್ ಫುಡ್ ಅಂತೇಳಿ ಜಾಸ್ತಿ ತಿನ್ನಬೇಕು ಅಂತ ನಾನು ಹೇಳ್ತಾ ಇಲ್ಲ, ಲಿಮಿಟ್ ಇರಬೇಕು. ಮಕ್ಕಳಿಗೆ ಅದೇ ಅಲ್ವಾ ಆಸೆ ಜಾಸ್ತಿ. ಹಾಗಾಗಿ ನೋಡಿ, ಮಕ್ಕಳೆಲ್ಲ ಫುಲ್ ಜೋಶಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ವಿಡಿಯೋಸಲ್ಲಿ, ಫೋಟೋಸಲ್ಲಿ.
<laughs> ಧುವನ್ ಎಡಗೈ ಬಲಗೈಯಿಂದ ತಿಂತಾನೆ. ಓಕೆ, ಮಕ್ಳು ಹಾಗೆ ಅಲ್ವಾ? ಹಾಗಾಗಿ ಆಯಿತು, ಅಲ್ಲೆಲ್ಲ ಫೋಟೋಸ್ ತೆಗೆಸ್ಕೊಂಡ್ಬಿಟ್ರು. ಫೋಟೋ ತೆಗೆಸಿದಾದ್ಮೇಲೆ ಅಲ್ಲಿಂದ ಮಕ್ಕಳಂತೂ ಅಲ್ಲಿಂದ ಬರ್ತಾನೆ ಇಲ್ಲ. ಬರ್ರಮ್ಮ ಅಂತಂದರೂ ಬರ್ತಾ ಇಲ್ಲ ಅವರು, ಅಷ್ಟು ಖುಷಿ ಅವರಿಗೆ. ಹಾಗಾಗಿ ಇನ್ನೇನು ಮಾಡೋದು, ಆಯಿತು, ಅವ್ರದ್ದೆಲ್ಲ ಫೋಟೋಸ್ ಆಯಿತು.
ಏ ಎಲ್ರು ನಗ್ರ, ಸ್ಮೈಲ್.
ಆಮೇಲೆ ಚಿಕ್ಕ ಮಕ್ಕಳದ್ದು ಆಯಿತು. ನಾನು ಹೋದೆ, ನಾನು ಕೊಟ್ಟೆ. ಅವನಿಗೆ ಬೇಗ ಓಪನ್ ಮಾಡಬೇಕು, ಏನಿದೆ ಇದರಲ್ಲಿ ಅಂತ ಫುಲ್ಲು ಕ್ಯೂರಿಯಾಸಿಟಿ. ಅವ್ರ ಮಕ್ಕಳೆಲ್ಲ ಚಾಕ್ಲೇಟ್ ಕೊಟ್ಟರು, ನನ್ನ ಮಕ್ಕಳೆಲ್ಲ ಚಾಕ್ಲೇಟ್ ಕೊಟ್ಟರು, ನಾನು ಕೇಕ್ ಕೊಟ್ಟೆ, ತಿಂದ, ಸ್ವಲ್ಪ ತಿಂದ. ಹಾಗೆ ಓಕೆ ಅಂತೇಳಿ ನಾವು ಅಲ್ಲಿಂದ ಒಂದು ವಿಡಿಯೋ ಫೋಟೋ ತೆಗೆಸ್ಕೊಂಡ್ಬಿಟ್ಟು ಬಂದ್ವಿ. ಫೋಟೋ ತೆಗೆಸ್ಕೊಂಡಿದ್ದಾದಮೇಲೆ ಮತ್ತೆ ಇನ್ನೇನು ಕೇಕ್ ಇತ್ತಲ್ವ, ಕೇಕ್ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು, ಕೊಡ್ತಿದ್ರು ಎಲ್ರಿಗೂ. ಮಕ್ಕಳೆಲ್ಲ ಫುಲ್ ಜೋಶಲ್ಲಿ, ವಿಡಿಯೋ ಏನು ಫುಲ್ ಜೋಶ್ ಇತ್ತು, ಸಖತ್ತಾಗಿತ್ತು. ಇನ್ನೇನು ಆಯಿತು, ವಿಡಿಯೋ ಆಯಿತು, ಮತ್ತು ಕೇಕ್ ಕಟ್ ಮಾಡಿದ್ದು ಕೊಟ್ಟಿದ್ದಾಯಿತು. ಕೇಕ್ ಎಲ್ಲರೂ ತಿಂದಿದ್ದಾದಮೇಲೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಡಿನ್ನರ್ ಮಾಡಿಸಿದ್ರು. ಡಿನ್ನರ್ ಇನ್ನೇನು ಮುಗಿಸ್ಬೇಕು ಅಂತ ಹೊರಟರು. ಇಲ್ಲಿ ಕೇಕ್ ಎಲ್ಲ ಸ್ಟಾಪ್ ಆಗಿತ್ತು. ನೋಡಿ, ನನಗೆ ಕೇಕ್ ಆಂಟಿ ತಂದು ಕೊಡ್ತಿದ್ದಾರೆ, ಅಕ್ಕ, ಸಾರಿ. ಇದು ಕೇಕು ಎಲ್ರಿಗೂ, ಇದು ಜ್ಯೂಸು. ಮಕ್ಕಳಂತೂ ಫುಲ್ ಜೋಶು, ಜ್ಯೂಸು ಮತ್ತು ಕೇಕ್ ತಿನ್ನೋದ್ರಲ್ಲೇ ಫುಲ್ಲು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ರು. ಹಾಗಾಗಿ ಡಿನ್ನರು ಮುಗಿಸ್ಕೊಂಡ್ವಿ. ಅಲ್ಲಿ ಡಿನ್ನರ್ ನಾನ್ ವೆಜ್ ಇತ್ತು. ನಾನ್ ವೆಜ್ ಡಿನ್ನರ್ ಮುಗಿಸ್ಕೊಂಡ್ಬಿಟ್ಟು ಎಲ್ಲರೂ ಮನೆಗೆ ಹೊರಟ್ವಿ. ಹಾಗಾದರೆ ಈ ಲಾಗ್ ನನ್ನ ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ thank you.